ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ ಮತ್ತು ಶಾಲೆಯ ಅಭಿವೃದ್ಧಿಯಲ್ಲಿ ಪೋಷಕರ ಪಾತ್ರದ ಮಹತ್ವದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕಿದ್ದೇನೆ. ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ, ಸರ್ವಾಂಗೀಣ ಅಭಿವೃದ್ಧಿ ಅಂದ್ರೆ ಏನು? ಅದು ಕೇವಲ ತರಗತಿ ಕೋಣೆಯ ಪಾಠಕ್ಕೆ ಮಾತ್ರ ಸೀಮಿತವಾಗಿರದೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಭಾವನಾತ್ಮಕವಾಗಿ ಕೂಡ ಮಕ್ಕಳು ಬೆಳಿಬೇಕು. ಎಲ್ಲಾ ರೀತಿಯಲ್ಲಿ ಮಕ್ಕಳು ತಮ್ಮನ್ನು ತಾವು ತೊಡಗಿಸಿಕೊಂಡಾಗ ಮಾತ್ರ ಆ ಮಗುವಿನ ಸರ್ವಾಂಗೀಣ ಅಭಿವೃದ್ಧಿ ಆಯಿತು ಅಂತ ನಾವು ಹೇಳ್ಬೋದು. ತರಗತಿ ಕೋಣೆಯ ಕಲಿಕೆ ಇದು ಮಾತ್ರ ಕಲಿಕೆ ಅಲ್ಲ. ಪಾಠ ಮಾಡಿದೆವು, ಪಠ್ಯಪುಸ್ತಕದ ಪಾಠ ಮಾಡಿದೆವು, ಪರೀಕ್ಷೆ ಮಾಡಿದೆವು, ಮಗು ನೂರಕ್ಕೆ ನೂರು ಮಾರ್ಕ್ ತೆಗೀತು, ತೊಂಬತ್ತು ಪರ್ಸೆಂಟ್ ತೆಗೀತು, ಎಂಬತ್ತೊಂಬತ್ತು ಪರ್ಸೆಂಟ್ ತೆಗೀತು, ಆಯಿತು, ಅದು ಮಾತ್ರ ಕಲಿಕೆಯ ಅಲ್ಲ. ಅದರ ಹೊರತಾಗಿ ಮಗುವಿಗೆ ಅದರಲ್ಲಿ ಆ ಮಗುವಿಗೆ ಆಸಕ್ತಿ ಇರುವಂತಹ ವಿಚಾರದಲ್ಲಿ ಕೂಡ ನಾವು ಪ್ರೋತ್ಸಾಹಿಸಬೇಕಾಗ್ತದೆ. ಉದಾಹರಣೆ ಹೇಳುವುದಾದ್ರೆ, ನಿನ್ನೆ ನಾವೀಗ ಸ್ಪೋರ್ಟ್ಸ್ ಡೇ ಮಾಡಿದೆವು. ಮಕ್ಕಳು ಎಷ್ಟೊಂದು ಆ, ಏನು ಸ್ಪಿರಿಟ್ನಿಂದ ಪಾಲ್ಗೊಂಡ್ರು ಹೇಳಿದ್ರೆ, ನಾವು ನಮ್ಮ ಇಮ್ಯಾಜಿನೇಷನ್ ಲೆವೆಲ್ಗೂ ಮೀರಿ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ರು. ಕೆಲವೊಂದು ಮಕ್ಕಳು ತರಗತಿ ಕೋಣೆಯಲ್ಲಿ ನಾವು ಪಾಠಕ್ಕೆ ಅಂತ ಬಂದಾಗ ಅವರ ಕಲಿಕೆ ಸ್ವಲ್ಪ ಕೆಳಗೆ ಇರ್ಬೋದು, ಅಷ್ಟೇನು ಆ, ಓದ್ಲಿಕ್ಕೆ ಏನು ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಇರ್ ಕಡಿಮೆ ಇರ್ಬೋದು. ಆದ್ರೆ ಗ್ರೌಂಡ್ ಅಲ್ಲಿ ಅವರು ಆಟ ಆಡುವ ಚಂದ ನೋಡುವಾಗ ನಮಗೆ ಎಷ್ಟು ಖುಷಿ ಆಗ್ತಾ ಇತ್ತು, ನಾವೇ ಅವರನ್ನು ಹುರಿದುಂಬಿಸ್ತಾ ಇದ್ದೆವು ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಪ್ರತಿಭೆ ಇದೆ, ಕೆಲವೊಮ್ಮೆ ಅದು ಹೊರಗೆ ಬರೋದಿಲ್ಲ. ನಾವು ಅವಕಾಶ ಕೊಟ್ಟಾಗ, ನಾವು ಅದನ್ನು ಗುರುತಿಸಿದಾಗ ಮಕ್ಕಳು ಮುಂದಕ್ಕೆ ಬೆಳೀತಾರೆ. ಹಾಗಾಗಿ ಪೋಷಕರಾಗಿ ನಾವಿಲ್ಲಿ ಶಿಕ್ಷಕರು ಮಕ್ಕಳ ಪ್ರತಿಭೆಯನ್ನ ನಮ್ಮಿಂದ ಎಷ್ಟು ಸಾಧ್ಯವೋ ಅದನ್ನ ಗುರುತಿಸಿ ಪ್ರೋತ್ಸಾಹಿಸ್ತೇವೆ. ಈಗ ಮಗು ನಿಮ್ಮಲ್ಲಿ ಬಂದು, ಅಮ್ಮ ಅಪ್ಪ ನನಗೆ ಆ ಫೀಲ್ಡ್ ಅಲ್ಲಿ ಇಷ್ಟ ಇದೆ, ಆ ಏನು ಡ್ರಾಯಿಂಗ್ ಆಗಿರ್ಬೋದು, ಡಾನ್ಸ್ ಆಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಯಾವ್ದಾದ್ಲಾದ್ರೂ ಆಸಕ್ತಿ ಉಂಟು ಅಂತ ಹೇಳುವಾಗ ನಾವು ಅದನ್ನ ನೆಗ್ಲೆಕ್ಟ್ ಮಾಡದೆ ನಮ್ಮಿಂದ ಎಷ್ಟು ಸಾಧ್ಯ ಪೋಷಕರಾಗಿ ಆ ಮಗುವಿಗೆ ನಾವು ಆ ಸಹಕಾರವನ್ನು ಕೊಡುವ, ಮಾರ್ಗದರ್ಶನವನ್ನ ಕೊಡುವ, ಪ್ರೋತ್ಸಾಹವನ್ನ ಕೊಡುವ, ಆ ಮಗು ಆ ಫೀಲ್ಡ್ ಅಲ್ಲಿ ಬೆಳಿಲಿಕ್ಕೂ ಸಾಧ್ಯ ಉಂಟು ಮುಂದಕ್ಕೆ. ಹಾಗಾಗಿ ಮಕ್ಕಳ ಕಲಿಕೆ ಕೇವಲ ತರಗತಿ ಕೋಣೆಗೆ ಮಾತ್ರ ಸೀಮಿತವಾಗಿರದೆ ಮಕ್ಕಳು ಅದರ ಹೊರತಾಗಿ ಸಹಪಠ್ಯ ಚಟುವಟಿಕೆಗಳೆಲ್ಲ ಪಾಲ್ಗೊಂಡು ಕೂಡ ಮಕ್ಕಳು ತಮ್ಮ ಸರ್ವಾಂಗೀಣ ಬೆಳವಣಿಗೆಯನ್ನು ಸಾಧಿಸಲಿಕ್ಕೆ ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ನಾವು ಸಹಕಾರವನ್ನು ಕೊಡುವ. ಇದರ ಜೊತೆಗೆ ಮಕ್ಕಳಿಗೆ ನಮ್ಮಲ್ಲಿ ಕೆಲವೊಮ್ಮೆ ಭಾವನೆ ಪೋಷಕರಾಗಿರ್ತದೆ, ನಾವು ಹೇಗೋ ಅಂದ್ರೆ ನಾವು ಬೆಳೆದದ್ದು ಸ್ವಲ್ಪ ಕಷ್ಟಪಟ್ಟು ಬೆಳೆದಿದ್ದೇವೆ, ಮಕ್ಕಳಿಗೆ ಸ್ವಲ್ಪ ಸ್ಮೂತ್ ಆಗಿ ಸುಲಭವಾಗಿ ಸ್ವಲ್ಪ ಪ್ಯಾಂಪರ್ಡ್ ಆಗಿ ಬೆಳೆಸುವ ಆ ರೀತಿಯ ಭಾವನೆಗಳು ಇರ್ತದೆ. ಅದೇ ಮಕ್ಕಳಿಗೆ ನಾವು ಪನಿಷ್ ಮಾಡುದಲ್ಲ, ಬಟ್ ಮಕ್ಕಳಿಗೆ ನಾವು ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಸ್ಬೇಕು. ಅವರ ಕೆಲಸವನ್ನ ಅವರೇ ಮಾಡಿಕೊಳ್ಳಿಕ್ಕೆ ನಾವು ಸ್ವಲ್ಪ ಅವನ್ ಅನುವು ಮಾಡಿಕೊಡ್ಬೇಕು. ಅವರ ಬಟ್ಟಲನ್ನು ಅವರೇ ತೊಳೆಯುವುದು, ಆ ಫ್ರೀ ಇರುವಾಗ, ಈಗ ಆರರಿಂದ ಎಂಟನೇ ಮಕ್ಕಳು ಹೇಳುವಾಗ ಅವರ ಬಟ್ಟೆಯನ್ನು ಅವರಿಗೆ ತೊಳೆಯುವಂತ ಸ್ವಲ್ಪ ಸಾಮರ್ಥ್ಯ ಬಂದಿರ್ತದೆ, ಅದನ್ನ ಮಾಡಿಸುವಂತದ್ದು. ಹಾಗಾಗಿ ಆ ಮಕ್ಕಳು ಆ ಈ ಕಲಿಕೆಯ ಜೊತೆಗೆ ಜೀವನ ಮೌಲ್ಯಗಳನ್ನ, ಕಷ್ಟ ಸುಖಗಳನ್ನ ಅರಿತು ಬೆಳೀತಾರೆ. ಮಕ್ಕಳಿಗೆ ಕೇವಲ ನಾವು ಸುಖದ ಹಾದಿಯಲ್ಲೇ ಬೆಳೆಸಿದ್ರು ಅದು ಸಾಲುದಿಲ್ಲ. ಈಗಿನ ಕಾಲದಲ್ಲಿ ನಮಗೆ ಗೊತ್ತುಂಟು, ಮಕ್ಕಳನ್ನ ತುಂಬಾ ಸ್ಟ್ರಿಕ್ಟ್ ಆಗಿ ಬೆಳೆಸಿದ್ರು ಕಷ್ಟವೇ, ತುಂಬಾ ಫ್ರೀ ಬಿಟ್ಟು ಬೆಳೆಸಿದ್ರು ಕಷ್ಟವೇ. ಎಷ್ಟು ಬೇಕು, ಎಷ್ಟು ಪ್ರೀತಿ ಬೇಕು ಅಷ್ಟು ಪ್ರೀತಿ, ಎಷ್ಟು ಅವರನ್ನ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಬೆಳೆಸಬೇಕು ಅಷ್ಟು ಸ್ಟ್ರಿಕ್ಟ್ ಆಗಿ. ಈ ರೀತಿಯಲ್ಲಿ ಎರಡನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಮಗುವಿಗೆ ಬೇಕಾದ ಕಲಿಕೆಗೆ ಪೂರಕವಾದ ವಾತಾವರಣವನ್ನ ಮನೆಯಲ್ಲಿ ಕೂಡ ಕೊಟ್ಟು ಮಕ್ಕಳ ಜೊತೆಗೆ ನಾವು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ಬೇಕು. ಸ್ವಲ್ಪ ಕೆಲಸಕ್ಕೆ ಹೋಗ್ತೇವೆ, ಹೌದು, ಮಕ್ಕಳಿಗಾಗಿ ನಾವು ದುಡಿತೇವೆ. ಆ ಮಕ್ಕಳ ಜೊತೆಗೆ ಈ ಸಣ್ಣ ಪ್ರಾಯದಲ್ಲಿ, ಪ್ರಾಥಮಿಕ ಪ್ರಾಯದಲ್ಲಿ, ಸರ್ ಆಗ್ಲೇ ಹೇಳಿದ್ರು, ಮಕ್ಕಳು ಈ ಪ್ರಾಥಮಿಕ ಪ್ರಾಯದಲ್ಲಿ ನಾವು ಮಕ್ಕಳನ್ನ ಒಂದು ದಾರಿಯಲ್ಲಿ ಬೆಳೆಸಿದ್ರೆ ಮುಂದಕ್ಕೆ ಅವರು ಅದೇ ದಾರಿಯಲ್ಲಿ ಬೆಳೀತಾರೆ. ಈಗ ನಾವು ಅವರನ್ನ ಸರಿಯಾದ ಹಾದಿಯಲ್ಲಿ ಬೆಳೆಸ್ಬೇಕು. ಮಕ್ಕಳಿಗೆ ಈ ಏಜ್ ಅಲ್ಲಿ ಅವರಿಗೆ ಏನು ಆ ಸ್ವಲ್ಪ ಭಾವನಾತ್ಮಕವಾಗಿ ಸ್ವಲ್ಪ ಏನು ಬೇಕು, ನಾವು ಸ್ಪಂದಿಸ್ಬೇಕಾಗ್ತದೆ. ಅವರಿಗೆ ಏನೋ ಹೇಳಲಿಕ್ಕೆ ಇರ್ತದೆ, ಏನೋ ಹೇಳ್ಬೇಕು, ಸಮಸ್ಯೆ ಇರ್ತದೆ, ಅಥವಾ ಏನೋ ಒಂದು ಹಂಚಿಕೊಳ್ಬೇಕು ನಮ್ಮ ಜೊತೆ, ನಾವು ಅದನ್ನ ಕೇಳ್ಬೇಕು. ಆ ಮಗುವಿಗೆ ಸ್ವಲ್ಪ ಟೈಮ್ಸ್ ಕೊಡ್ಬೇಕು. ಮಕ್ಕ ಮಗು ಕೂತ್ಕೊಂಡು ಹೋಮ್ ವರ್ಕ್ ಮಾಡುವಾಗ ಮಾತನಾಡಿಸುದು, ಶಾಲೆಯಲ್ಲಿ ಆ ಏನಾಯ್ತು, ಹೇಗೆ, ಏನು ಅಂತ ಸ್ವಲ್ಪ ಮಾತನಾಡಿಸಿದ್ರೆ ಆ ಮಗು ಓಪನ್ ಅಪ್ ಆಗ್ಲಿಕ್ಕೆ ಶುರು ಮಾಡ್ತದೆ, ತನ್ನೆಲ್ಲ ವಿಚಾರಗಳನ್ನ ಹಂಚಿಕೊಳ್ಳಿಕ್ಕೆ ಶುರು ಮಾಡ್ತದೆ. ಇಲ್ಲಾಂದ್ರೆ ಏನಾಗ್ತದೆ, ಮಗು ಅದಕ್ಕೆ ಎಲ್ಲಿ ಸ್ವಲ್ಪ ಯಾರು ಸ್ವಲ್ಪ ಗಮನ ಜಾಸ್ತಿ ಕೊಡ್ತಾರೆ ಅವರ ಕಡೆಗೆ ಸ್ವಲ್ಪ ಹೋಗುವಂಥದ್ದು, ಅವರಲ್ಲಿ ಹೇಳುವಂಥದ್ದು, ಪೋಷಕರನ್ನ ಬಿಟ್ಟು ಈ ರೀತಿಯ ವಿಚಾರಗಳು ಸಂಭವಿಸ್ತದೆ. ಹಾಗಾಗಿ ಪೋಷಕರಾಗಿ ಮಗುವಿನ ಸರ್ವಾಂಗೀಣ ಅಭಿವೃದ್ಧಿಗೆ ನಮ್ಮಿಂದ ಎಷ್ಟು ಸಾಧ್ಯ ಅಷ್ಟು ಕೂಡ ನಾವು ಶೈಕ್ಷಣಿಕವಾಗಿ ಇರ್ಬೋದು, ಸಾಮಾಜಿಕವಾಗಿರ್ಬೋದು, ಮತ್ತೆ ಈ ಭಾವನಾತ್ಮಕ ಸಹ ಏನು ಮಗುವಿಗೆ ಸ್ಪಂದನೆಯನ್ನು ಕೂಡ ಕೊಟ್ಟು ಮಗುವಿನ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ನಮ್ಮ ಪಾತ್ರವನ್ನ ನಿರ್ವಹಿಸುವ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಶಾಲೆಯ ಅಭಿವೃದ್ಧಿಯಲ್ಲಿ ಪೋಷಕರ ಪಾತ್ರದ ಬಗ್ಗೆ ಮಾತನಾಡುವುದಾದ್ರೆ, ಈಗಾಗಲೇ ಸರ್ ಹೇಳಿದ್ರು, ಶಾಲೆಯಲ್ಲಿ ಅಂತ ಹೇಳಿದ್ರೆ ಏನು ಆ ಸ್ವಲ್ಪ ಅಂದ್ರೆ ಎಲ್ಲ ಸೌಲಭ್ಯಗಳು ಇರ್ತವೆ, ಆದ್ರೆ ಅದರಲ್ಲಿ ಏನೋ ಒಂದು ಸೌಲಭ್ಯಗಳು ಕಡಿಮೆ ಇದೆ, ಇದನ್ನು ಕೊಟ್ರೆ ನಮ್ಮ ಶಾಲೆ ಇನ್ನಷ್ಟು ಅಭಿವೃದ್ಧಿ ಆಗ್ಬೋದು, ನಮ್ಮ ಶಾಲೆ ಇನ್ನಷ್ಟು ಅಭಿವೃದ್ಧಿ ಆದ್ರೆ ಆ ನಮಗೆ ಚಂದ ಅಲ್ಲ, ನಮಗೆ ಖುಷಿ ಆಗುವಂಥದ್ದು. ಹಾಗಿರುವಾಗ ಪೋಷಕರಾಗಿ ನಿಮಗೆ ಏನಾದ್ರೂ ಶಾಲೆಯಲ್ಲಿ ಆ ಈ ಸೌಲಭ್ಯ ಇದ್ರೆ ಇನ್ನಷ್ಟು ಚಂದ ಆಗ್ಬೋದು, ಮಕ್ಕಳಿಗೆ ಕಲಿಕೆಗೆ ಪೂರಕ ಆಗ್ಬೋದು ಅನ್ನುವಂತಹ ಭಾವನೆ ಮನಸ್ಥಿತಿ ನಿಮ್ಮಲ್ಲಿ ಇದ್ರೆ ನೀವು ಶಾಲೆಯಲ್ಲಿ ಯಾವುದು ಸೌಲಭ್ಯ ಕಡಿಮೆ ಇದೆ ಅದನ್ನ ನೀವು ಗುರುತಿಸಿಕೊಡ್ಬೋದು. ಅದರಲ್ಲಿ ಈಗ ಒಂದು ಹೇಳುವಂತದ್ದು ಅಂತ ಅಂತದಂದ್ರೆ, ನಮ್ಮ ಈ ಹಾಲಲ್ಲಿ ತುಂಬಾ ಹೊತ್ತು ಕೂತ್ಕೊಳ್ಳುವಾಗ ನಮಗೆ ತುಂಬಾ ಬಿಸಿ ತಡಿಲಿಕ್ಕೆ ಆಗುದಿಲ್ಲ, ಫ್ಯಾನಿನ ಒಂದು ಅವಶ್ಯಕತೆ ಇದೆ ಅಂತ ಅಂದುಕೊಂಡಿದ್ದೇನೆ. ಹಾಗಾಗಿ ಪೋಷಕರು ಆ, ಎಲ್ಲರೂ ಒಂದು ತಮ್ಮ ಸಹಕಾರದಿಂದ ಆ ಏನು ಆ, ತಮ್ಮ ಸ್ವಯಂ ಪ್ರೇರಿತರಾಗಿ ಶಾಲೆಯ ಆ, ಶಾಲೆಗೆ ಒಂದು ಫ್ಯಾನ್ ಕೊಡುವ, ನಮ್ಮ ಮಕ್ಕಳೇ ಕೂತ್ಕೊಳ್ಳೋದು, ಅದು ತುಂಬಾ ಸಮಯದ ಒಳಗೆ ಹೊರಗೆ ಉಳಿತದೆ. ಹಾಗಾಗಿ ಎಲ್ಲ ಮಕ್ಕಳು ಅದನ್ನು ಉಪಯೋಗಿಸ್ಬೋದು ಅಂತ ಏನು ಮನಸ್ಥಿತಿಯಿಂದ ಒಂದು ಸ್ವಯಂ ಪ್ರೇರಿತರಾಗಿ ಆ, ನಾವೇ ಒಂದು ಕೊಡ್ತೇವೆ ಶಾಲೆಗೆ ಅನ್ನುವಂಥ ಒಂದು ಭಾವನೆಯಿಂದ ಆ ಸೌಲಭ್ಯವನ್ನು ಕಲ್ಪಿಸಿಕೊಡ್ಬಹುದು. ಅದರ ಜೊತೆಗೆ ಆ, ಸ್ವಚ್ಛತೆಗೆ ಆ, ಶಾಲೆಯಲ್ಲಿ ತುಂಬಾ ಹುಲ್ಲು ತ- ನಾವು ಏನು ಅದನ್ನ ಕಟ್ ಮಾಡದೆ ಹಾಗೆ ಬಿಟ್ರೆ ತುಂಬಾ ಹುಲ್ಲು ಬೆಳೆದು ಬಿಡ್ತದೆ. ನಮಗೆ ಮಕ್ಕಳಿಂದ ಅದನ್ನು ಮಾಡಿಸುದು ಕಷ್ಟ, ಮಾಡಿಸ್ಲಿಕ್ಕೂ ಆಗುದು ಇಲ್ಲ ಕೂಡ. ಹಾಗಾಗಿ ಆ, ಪೋಷಕರು ಆ, ತಾವೇ ಸ್ವಯಂ ಪ್ರೇರಿತರಾಗಿ ತಮ್ಮ ವಾಲಂಟಿಯರ್ ಏನು ಆಸಕ್ತಿಯಿಂದ ನೀವೇ ಒಂದು ಜೊತೆಗೂಡಿ ಬಂದು ಆ ಕೆಲಸಗಳನ್ನು ಮಾಡಿಕೊಡುವಂಥದ್ದು. ಆಲ್ರೆಡಿ ನಾವು ಮೊನ್ನೆ ಏನು ಸಮುದಾಯದ ಹತ್ರ ಮಾತನಾಡಿದ ಹಾಗೆ ಆ ಟೈಮಲ್ಲಿ ತುಂಬಾ ಪೋಷಕರು ಸಹಾಯ ಮಾಡಿದ್ದೀರಿ. ಆ, ಇನ್ನಷ್ಟು ನಿಮ್ಮ ಸಹಕಾರವನ್ನ ಶಾಲೆಯ ಅಭಿವೃದ್ಧಿಯಲ್ಲಿ ಸ್ವಚ್ಛತೆಗೆ ಮುಖ್ಯವಾಗಿ ನಾವು ಬಯಸ್ತಾ ಇದ್ದೇವೆ. ಮತ್ತೆ ಇನ್ನೊಂದು ಆ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ನಮ್ಮ ಶಾಲೆ ಅನ್ನುವಂಥದ್ದು ಜ್ಞಾನದ ತಾಣ. ಇಲ್ಲಿ ಜ್ಞಾನಕ್ಕೆ ಸಂಬಂಧಿಸಿದಂತ ವಿಚಾರಗಳೇ ನಡಿಬೇಕು ವಿನಃ ಅನಧಿಕೃತವಾಗಿ ಏನು ನಡೆಯುವುದು ಅದು ಶೋಭೆ ತರುವುದಿಲ್ಲ. ಹಾಗಾಗಿ ಇಲ್ಲಿ ಸಂಜೆ ಆದ ನಂತರ, ಈಗಾಗಲೇ ನಿಮ್ಗೆ ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಸಂಜೆ ಆದ ನಂತರ ಏನು ಅನಧಿಕೃತ ಆ, ವ್ಯಕ್ತಿಗಳು ಶಾಲೆಗೆ ಸಂಬಂಧಪಡದವರೆಲ್ಲ ಬಂದು ಕೂತು ಅವರಿಗೆ ಬೇಕಾದಂತಹ ಕೆಲಸಗಳನ್ನ ಮಾಡಿಕೊಂಡಿಟ್ರೆ ಅದು ಚಂದ ಕಾಣುದಿಲ್ಲ, ಶೋಭೆ ತರುವುದಿಲ್ಲ ಶಾಲೆಗೆ. ಹಾಗಾಗಿ ಇದರ ಬಗ್ಗೆ ಪೋಷಕರು ಸ್ವಲ್ಪ ಗಮನ ಹರಿಸಿ ಸಂಬಂಧಪಟ್ಟವರಿಗೆ ವಿಷಯವನ್ನ ತಿಳಿಸಿ ಇದರ ಕುರಿತು ಸ್ವಲ್ಪ ಜಾಗೃತರಾದ್ರೆ ಶಾಲೆಯನ್ನ ನಾವು ಒಂದು ವ್ಯವಸ್ಥಿತ ತಾಣವಾಗಿ, ಜ್ಞಾನದ ತಾಣವಾಗಿ ಮಾತ್ರ ನಾವು ಮುಂದುವರಿಸಿಕೊಂಡು ಹೋಗ್ಬೋದು, ಹೋಗ್ಲಿಕ್ಕೆ ಸಾಧ್ಯ ಇದೆ ಅಂತ ನಿಮ್ಮಕ್ಕೆ ನಿಮ್ಮ ಸಹಕಾರವನ್ನು ಕೂಡ ಇದಕ್ಕೆ ಬೇಡ್ತಾ ಇದ್ದೇವೆ. ಇನ್ನೊಂದು, ಆ ಶಾಲೆಯ ಅಭಿವೃದ್ಧಿಯಲ್ಲಿ ಈಗ ಇಲ್ಲಿ ಕೂತ್ಕೊಳ್ಳಿಕ್ಕೆ ಸ್ವಲ್ಪ ಚೇರ್ನ ಸಂಖ್ಯೆ ಸ್ವಲ್ಪ ಕಡಿಮೆ ಇದೆ. ಹಾಗಾಗಿ ಪೋಷಕರು ಇದನ್ನು ಕೂಡ ತಮ್ಮ ಶಾಲೆಯ ಅಭಿವೃದ್ಧಿ ಅಂತ ಅಂದುಕೊಂಡು ಶಾಲೆಗೆ ಆ, ಆ, ನಾವು ಈ ಕುರ್ಚಿ ಆ, ಕುತ್ಕೊಳ್ಳಿಕ್ಕೆ ಆಸನದ ವ್ಯವಸ್ಥೆಯನ್ನು ಕೊಟ್ಟಾಗ ಶಾಲೆ ಸ್ವಲ್ಪ ಸುವ್ಯವಸ್ಥಿತವಾಗಿ, ಇಲ್ಲದ್ರೆ ನಾವು ತರಗತಿಯ ಬೆಂಚುಗಳನ್ನು ತರ್ತಾ ಇದ್ದೇವೆ ಕುತ್ಕೊಳ್ಳಿಕ್ಕೆ, ಆ, ಒಂದು ಸಹಕಾರ ಆಗ್ಬೋದು ಅಂತ ಅಂದುಕೊಂಡಿದ್ದೇನೆ. ಈ ಎಲ್ಲ ರೀತಿಯಲ್ಲಿ ನಾವು ಶಾ ಪೋಷಕರಾಗಿ ಶಾಲೆಯ ಅಭಿವೃದ್ಧಿಗೆ ನಾವು ನಮ್ಮ ಪಾತ್ರವನ್ನ ವಹಿಸಿದ್ರೆ ಶಾಲೆ ನಮ್ಮ ಈ ಸರ್ಕಾರಿ ಶಾಲೆಯನ್ನ ಆ, ಉಳಿಸುವಂತಹ ಒಂದು ಕೆಲಸವನ್ನ ನಾವು ಮಾಡ್ತೇವೆ. ನಾವು ಅದನ್ನ ಬೆಳೆಸಿದ್ರೆ ಮಾತ್ರ ಅದು ಉಳಿತಾ ಹೋಗ್ತದೆ. ಇಲ್ಲಾಂದ್ರೆ ಸರ್ಕಾರಿ ಶಾಲೆಗಳಿಗೆ ಆ, ಪೋಷಕರ ಪಾತ್ರ ತುಂಬಾ ಮುಖ್ಯ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಯಲ್ಲಿ. ಹಾಗಾಗಿ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ ಮತ್ತು ನಮ್ಮ ಈ ಶಾಲೆಯ ಅಭಿವೃದ್ಧಿಯಲ್ಲಿ ಪೋಷಕರೆಲ್ಲರ ನಿಮ್ಮೆಲ್ಲರ ಪಾತ್ರವನ್ನ ನಾವು ಆ, ನಿರೀಕ್ಷೆ ಮಾಡ್ತಾ ಇದ್ದೇವೆ. ನಿಮ್ ಆ, ಪೋಷಕರ ಸಹಕಾರದಿಂದ ಮಕ್ಕಳ ಆ, ಸರ್ವಾಂಗೀಣ ಪ್ರಗತಿಗೆ ನಾವು ಕಾರಣಕರ್ತರಾಗೋಣ. ಮಕ್ಕಳನ್ನ ಒಂದು ಆ, ಮುಂದಿನ ಜೀವನದಲ್ಲಿ ಅವರನ್ನು ಉನ್ನತ ಸ್ಥಾನದಲ್ಲಿ ನಾವು ಸಮಾಜದಲ್ಲಿ ಆ, ನೋಡುವ ಅಂತ ಆ, ಆಶಿಸ್ತಾ, ನೀವೆಷ್ಟು ನಿಮ್ಮ ಮಕ್ಕಳು ಬೆಳೆದಾಗ ಖುಷಿ ಪಡ್ತೀರೋ ನಾವು ಕೂಡ ಶಿಕ್ಷಕರಾಗಿ ಆ ನನ್ನ ಸ್ಟೂಡೆಂಟ್, ನಾವು ಕಲಿಸಿದ ಮಗು ಒಂದು ಉತ್ತಮ ಆ, ಏನು ಸಾಧನೆಯನ್ನು ಮಾಡಿದ್ದಾನೆ, ಒಂದು ಉತ್ತಮ ಸ್ಥಾನದಲ್ಲಿದ್ದಾನೆ ಅಂತ ಹೇಳುವಂಥದ್ದು ನಮಗೂ ಕೂಡ ಹೆಮ್ಮೆಯ ವಿಚಾರ. ಹಾಗಾಗಿ ಶಿಕ್ಷಕರಾಗಿ ನಾವು ಮತ್ತು ಪೋಷಕರಾಗಿ ನೀವೆಲ್ಲರೂ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಸಹಕಾರವನ್ನ ಕೊಟ್ಟು ಮಕ್ಕಳ ಬೆಳವಣಿಗೆಯನ್ನ ಆ, ನಿರೀಕ್ಷಿಸೋಣ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದನೆಗಳು.
Abbakka.